ಹಲೋ.
ಹಾ.
ಎಲ್ಲಿದ್ಯಾ?
ಹಲೋ.
ಎಲ್ಲಿದ್ಯಾ?
ನಾನು ಇಲ್ಲಿ ಹೊರಗಡೆ ಇದ್ದೆ.
ಇದು ನಾಳೆ ಗಣೇಶಂದು ಪೂಜೆ ಮಾಡಕ್ಕೆ ಎಷ್ಟು ಗಂಟೆಗೆ ಬರ್ತೀಯಾ?
ಯಾರು ಹೇಳಿ?
ಏಯ್, ನಾನ್ ಕಣ ಮನೋಜ.
ಮನೋಜ, ಇದು ಬರ್ತೀನಿ ಕಣ, ಯಾಕೆ? ಇಂಪಾರ್ಟೆಂಟ್ ಇತ್ತ?
ಎಷ್ಟು ಗಂಟೆಗೆ ಬರ್ತೀಯೋ?
ಬರ್ತೀನಪ್ಪ, ಒಂದ 10 ಗಂಟೆ.
ಏಯ್, ಏನ್ 10 ಗಂಟೆ?
ಏಕೆ?
ಯಾವಾಗ 10 ಗಂಟೆನೋ?
ನಾಳೆ.
ಅಷ್ಟೊತ್ತಕ ಕಿತ್ತು ಗುಡ್ಡೆ ಹಾಕ್ತಿರ್ತೀಯ?
ಕೆಲ್ಸ ಐತ್ ಮರ್ಯ.
ಲೇ, ನೀನ್ ಏನ್ ಮನ್ಸರ ಲೇ, ನಾಳೆಗೆ ಗಣೇಶನ್ ಕುಂಡಿಸ್ತೀವಲ್ಲ, 7 ಗಂಟೆಗೆ ಪೂಜೆ ಐತೆ.
ಹಾ.
ಅದೇ ಗಣೇಶನ್ ತಂದು ಎಲ್ಲ ಇದ್ ಮಾಡ್ತೀವಿ. ಈಗ ನೀನ್ ಎಷ್ಟು ಕೊಟ್ಟಿದ್ದಿದ್ದು ಗಣೇಶನ್ಗೆ ಕಾಸು?
ಕೊಟ್ಟಿಲ್ಲ ಕಣ, ಕೊಡ್ಬೇಕು.
ಏ, ನಿನ್ ಮಕ್ನನ್ ಥು, ನಿನ್ ಲೋಫರ್ ನನ್ ಮಗನೇ, ನೀನು ಗಣೇಶನ್ ಕಾಸು ಕೊಡ್ತೀನಿ, ಇನ್ಯಾರಿಗೆ ಕೊಡ್ತೀಯ? ಅಲ್ಲಿ ಯಾವ ತಿನ್ನಕ್ಕೆ ಪನ್ನಕ್ಕೆ?
ಬೈಬೇಡ ಮರಯ್ಯ,
ಆ
ಬೈಬೇಡ ಕಣ ಮರಯ್ಯ. ಒಂದ್ ನಿಮಿಷ ತಡಿಲ, ಆಚೆ ಬರ್ತೀನಿ.
ಅಲ್ಲ ಕಣ, ಮತ್ತೀಗ ಆ ಬಾ ಈಚೆಗ್ ಬಾ, ಈಚೆಗ್ ಬಾ.
ಆಚೆ ಬರ್ತೀನಿ. ಇವ ಮರಯ್ಯ, ಎಲ್ಲ ಇಲ್ಲೆಲ್ಲ ಇದಾರೆ, ನೀ ಹೆಂಗ್ ಬೈತೀರ?
ಮತ್ತೀಗ ಅಲ್ಲ ಕಣ, ಗಣೇಶನ್ ಕಾಸು ಕೊಡ್ಲಾ ಅಂತ ಅಂದ್ರೆ ಯಾರ್ಗಾನ ಅದೇ ಯಾವ ಅದು ಚಾಕ್ಲೇಟ್ ಕೊಡ್ಸು, ಕೇಕ್ ಕೊಡ್ಸು, ಅದನ್ ಕೊಡ್ಸು, ಇದನ್ ಕೊಡ್ಸು ಅಂತ ಸುಮ್ ಕೊಡ್ತೀಯ. ಹುಡುಗಿಯರ್ಗಾದ್ರೆ ಕೊಡಿಸ್ತೀರ ಗಂಡಸ್ರುಗಳು, ಅವ್ರು ಗಣೇಶನ್ ಕಾಸು ಕೊಟ್ಟಿದ್ದಿಲ್ಲ ನೀನು?
ಹ್ಮ್, ಆಯ್ತು, ಕೊಡ್ತೀನಿ ಬಿಡಪ್ಪ.
ಆ
ಕೊಡ್ತೀನಿ ಬಿಡು, ಕೊಡ್ತೀನಿ ಬಿಡು, ಆಯ್ತು.
ಯಾವಾಗ ಕೊಡ್ತೀಯೋ?
ಎಷ್ಟ್ ಕೊಡ್ಬೇಕು? ಎಷ್ಟ್ ಕೊಡ್ಬೇಕು ಹೇಳಪ್ಪ, ಈಗಲೇ ಫೋನ್ ಪೇ ಮಾಡ್ತೀನಿ.
ಫೋನ್ ಪೇ ಮಾಡು.
ನಂಬರ್ ಕಳ್ಸು. ಇದೇ ನಿಂದಿಗೆ ಆಗ್ಬಿಡ್ಲಾ?
ಹಾ, ಬೇಡ, ನನ್ನ ನಂಬರ್ಗೆ ಹಾಕ್ಬೇಡ, ಅವ್ನ್ ಸಿದ್ದಣ್ಣ ನಂಬರ್ಗೆ ಹಾಕು.
ಹ್ಮ್.
ನಂಬರ್ ಹೇಳು.
ಯಾವ ಸಿದಣ?
ಸಿದ್ದಣ್ಣ ಬೇಡ, ಸುಮ್ಮನೆ ಅವನು ಸರಿ ಇಲ್ಲ, ಆಮೇಲೆ ಬೇಡ. ನೀನೇ ಗಣೇಶನ ಅಲ್ಲಿಗೆ ಕೊಡಿವಂತೆ.
ಹ್ಮ್.
ಈಗ
ಹ್ಮ್.
ಡಿಜೆ ಬೇಡ ಅಂತ ಹೇಳೋರಲ್ವನ?
ಹ್ಮ್. ಅಯ್ಯೋ, ಅಷ್ಟೊಂದೆಲ್ಲ ಬೇಡ ಕಣ ಮರಯ್ಯ, ಡಿಜೆ ಪಾಜೆ ಅವೆಲ್ಲ ಸುಮ್ನೆ ಪರ್ಮಿಷನ್ ಇಲ್ಲ.
ಲೇ, ಹೇಳೋದ ಕೇಳಿಸ್ಕೊಳು.
ಹ್ಮ್.
ನೀನು ಹೇಳೋದ ಕೇಳಿಸ್ಕೊಡ್ಲಿಲ್ಲ ಅಂತ ನಂಗೆ ಅದಕ್ಕೆ ನಿನ್ ಮೇಲೆ ನಂಗೆ ತಿಕ್ಕ ಉರಿದೋಗೋದು ನನ್ಗೆ.
ಆಯ್ತು, ಹೇಳಪ್ಪ.
ಈಗ ಏನ್ ಗೊತ್ತಾ, ಡಿಜೆ ತಗೊಂಬರೋಣ, ಡಿಜೆ ಹಾಕೋಣ, ಆ ಪೊಲೀಸ್ನವ್ರು ಬಂದು ಎಳ್ಕೊಂಡ್ರೆ ಎಳ್ಕೊಂಡೋಗ್ಲಿ ಬಿಡು, ಜೈಲಾಗೆ ಇರೋಣ.
ಹ್ಮ್. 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 ಏ, ನಿನಗೇನೋ ಮನೆ ಮಠ ಇಲ್ಲ, ನಮಗೂ ಇಲ್ವನ?
ಆ
ನಮಗೂ ಇಲ್ವಾ? ನಿನಗೇನೋ ಮನೆ ಮಠ ಇಲ್ಲ, ಎಳ್ಕೊಂಡ್ ಹೋದ್ರು ಸರಿ ಆಗುತ್ತೆ.
ಹಾ.
ನಮಗೂ ಇಲ್ವಾ?
ಲೇ, ಮನೆ ಮಠ ಇಲ್ಲ ಅಂತ ದೇವ್ರಿಗಿಂತ ದೊಡ್ಡದನ್ಲ?
ದೇವ್ರಿಗಿಂತ ದೊಡ್ಡದೇನಲ್ಲ.
ಆ
ದೇವ್ರಿಗಿಂತ ದೊಡ್ಡದೇನಲ್ಲ.
ಲೇ, ಡಿಜೆ ಹಾಕ್ಲಿಲ್ಲ ಅಂದ್ರೆ ಹಂಗೆ ಕೂಗ್ತೀನಿ, ಗಣಪತಿ ಬಪ್ಪ ಮೋರಿಯ, ಮಂಗಳ ಮೂರ್ತಿ ಮೋರಿಯ.
ನೀ ಮನೋಜನ ನೀನು?
ಆ
ಮನೋಜನ ನೀನು?
ನೀನ್ ಮಕ್ಳೇ ನೋಡಿ, ಸರಿಯಾಗಿ ಹೇಳ್ತೀನಿ ಈಗ.
ಮತ್ತೆ ಯಾಕೆ ಒಳ್ಳೆ ತಿಕ್ ತಿಕ್ಲಂಗ್ ಆಡ್ತಿದ್ಯಲ್ಲ?
ಅಲ್ಲ ಕಣ, ಮತ್ತೀಗ ಲೇ, ಇವತ್ ಹಬ್ಬ ಅಲ್ವನ್ಲ?
ಬೆಳ್ ಬೆಳಗ್ನೆ ಕುಡ್ದಿಯಲ್ಲ ಮರಯ್ಯ, ಹಬ್ಬ ಗಿಬ್ಬ ಅಂತ ಏನೋ ನೋಡ್ದೇನೆ. ಹ್ಮ್.
ಸುಮ್ಮನೆ ಲೇ, ಇದು
ಹ್ಮ್.
ಅದೆಲ್ಲ ಬಿಟ್ಟಾಕು, ಇವತ್ತೇನಕ್ಕೆ ಕುಡ್ದಿದ್ದೀನಿ ಹೇಳು ನಾನು.
ಯಾರು ಗೊತ್ತಪ್ಪ, ನಿಂದೇನೋ ಹಳೆಯ ಲವ್ ಸ್ಟೋರಿನಾ? ಪೂಜಾ
ಬಂದಳ್ ಕಣೋ.
ನಿನ್ಗೂ ಮರ್ಯಾದಿಲ್ಲ, ಅವಳಿಗೂ ಮರ್ಯಾದಿಲ್ಲ. ಮದ್ವೆ ಆಗವಳೆ, ನಿಮ್ದೇ ಇರೋದು ಬಿಟ್ಬಿಡೋ ಮರೆ.
ಆ
ಯಾಕ್ ಬೇಕಾ ನಿಮ್ದೇ ಮದ್ವೆ ಆಗಿ ಎಲ್ಲೋ ಒಂದ್ ಕಡೆ ನೆಮ್ಮದಿ ಆಗಿದ್ದಾಳೆ, ಬಿಡು ಅವಳನ್ನ ಅಂತ.
ಲೇ, ಅವಳು ನೋಡ್ಬಿಟ್ಟೆ ನಮ್ ತಾಯಿ ಹಳ ಎಲ್ಲ ಬತ್ತದ ಕಣಲ್ಲಿ, ಕಣ್ಣಲ್ಲಿ ನೀರು ಬತ್ತ.
ಆಯ್ತಿರು ಆಯ್ತು, ಬೇಜಾರ್ ಮಾಡ್ಕೊಬೇಡ, ಅಳ್ಬೇಡ ಹಬ್ಬದ ದಿನ.
ನಮ್ ತಾಯಿ ಲೇ, ನಮ್ಮ ಮುಸದಾಗ್ಲು.
ಆಯ್ತಿರೋ, ಅಳ್ಬೇಡ, ಹೋಗ್ಲಿ ಹೋಗ್ಲಿರು, ಅಳ್ಬೇಡ.
ಅವಳಿಗೆ ಏನು ಮಾಡ್ಲಿಲ್ಲ ಮಟ್ಲಿಲ್ಲ ಏನು ಇಲ್ಲ, ಹಂಗೆ ಹೋಗ್ಬಿಟ್ಲು.
ಏನ ನಿನ್ನೇನ್ ನ್ಯಾಲ್ಗೆನ ಏನೋ ಮಾಡ್ಲಿಲ್ಲ ಮುಟ್ಲಿಲ್ವಾ?
ಆ
ಆ ಎಂತ ನನ್ ಮಗ ನೀನು, ಏನೋ ಮಾಡ್ಲಿಲ್ಲ ಮುಟ್ಲಿಲ್ಲ ಅಂತ ಯಾರು ಗೊತ್ತಿಲ್ದವ್ರು ಹೋಗಿ ಹೇಳು.
ಲೇ ಲೇ, ನಿಮ್ಮ ಅವ್ವನ್ ಸತ್ತಾಗ್ಲು ನಾನು ಏನೋ ಮಾಡದ್ನಲ್ಲ.
ಹ್ಮ್. ಏಯ್ ಲೋಪರ್, ನಮ್ಮ ಅಮ್ಮನ್ ಸತ್ಯ ಯಾಕೆ ಮಾಡ್ತೀಯ? ನಿಮ್ಮ ಅಮ್ಮನ್ ಸತ್ಯ ಮಾಡ್ಕೊಳ್ಳಲ್ಲ.
ಏಯ್ ನೋಡು, ಯಾರಮ್ಮ ಆದ್ರೂ ನಿಮ್ಮಮ್ಮ ಒಂದೇ ನಮ್ಮಮ್ಮ ಒಂದೇ ಅಲ್ವಲ್ಲ, ಅಬ್ದಿರ್ ಬೇರೆ.
ಅಮ್ಮ ಒಂದೇ.
ಹ್ಮ್.
ಆಯ್ತು ಬಿಡು, ಬಂದು ಬರ್ತೀನಿ, ಮಾತಾಡೋಣ.
ಬಂದ್ ಮಾತಾಡೋದೆಲ್ಲ ಒಂದ್ ನಿಮಿಷ ಕೇಳು. ನಾನ್ ಏನಕ್ಕೆ ಫೋನ್ ಮಾಡಿರೋದು ನಿಂಗೆ? ನೀನ್ ಯಾವಾಗ್ಲೂ ಮಾತಾಡತ್ತಾ?
ಕುಡ್ತಿಕ್ಲಲ್ಲಿ ಮಾಡಿದೀಯಾ ಇನ್ನೇನು?
ಅಲ್ಲ ಕಣೋ, ಅವಳು ಬಂದವಳೆ, ಅದಕ್ಕೆ ನಾನ್ ಸಿಕ್ಕಿದ್ದೆ.
ಹ್ಮ್. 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 ಏನಂದ್ಲು?
ಸಂಜೆ ಫೋನ್ ಮಾಡು ಅಂದ್ಲು.
ಸಂಜೆ ಫೋನ್ ಮಾಡು ಅಂದ್ಲು.
ಹ್ಮ್.
ನೀವೇ ಆಟ ಆಡ್ತಿದ್ದೀರಾ ಅವಳು ನಿನ್ವೆ? ಅವಳು ನೋಡಿದ್ರೆ ಅವ್ನ್ ಫೋನ್ ಮಾಡು ನಾನು ಸದೈತೀನಿ ಅಂತಾಳೆ, ನೀನ್ ನೋಡಿದ್ರೆ ಹಿಂಗ್ ಆಡ್ತೀಯ, ಫೋನ್ ಮಾಡಿದ್ಲು ಅಂತ ಹೇಳ್ತೀಯ.
ಯಾಕೋ ಯಾರ್ ಫೋನ್ ಮಾಡ್ಸೋದೋಗ್ತಾಳಂತೆ?
ತಿಕ್ಲಿಡ್ತೀರಾ ನಿಮ್ಮಿಬ್ರು ಮಧ್ಯೆ ನಾನು ಸಿಗಾಕ್ಸ್ಬಿಟ್ಟು.
ಏ ಅದೆಲ್ಲ ಬಿಟ್ಟಾಕು ಮನೋಜ.
ದರಿದ್ರಗಳ ಕೈ. ಮನೋಜ
ಅಲ್ಲ ಅಯ್ಯೋ ಲೇ, ಅವಳು ನನ್ಗೆ ಅವಳು ಬಿಟ್
ಕುಡ್ದು ಜಾಸ್ತಿ ಆದ್ರೆ ಹೋಗ್ ಮನೆಗ್ ಹೋಗ್ ಮನೆ ಕೇಳ ಮರೆ. ಅವು ಪಬ್ಲಿಕ್ ಏನಕ್ಕೆ ಹಂಗ್ ಡಿಸ್ಟರ್ಬ್ ಮಾಡ್ತೀರಾ? ಹೋಗಿ ಎಲ್ಲಿದ್ಯಾ ನೀನು?
ನಾನು ಎಲ್ಲ ಇದ್ದೀನಿ ಒಂದ್ ಕಡೆ.
ಹ್ಮ್.
ಈಗ ಸಾಯಂಕಾಲ ಬರ್ತೀನಿ ಅಂದಳಿ ನಿಮ್ಮಂತಕ್ಕೆ ಬರ್ಲಾ ಕರ್ಕೊಂಡು?
ಏ ಮಕ್ಕಳ್ ಬಿಡ್ತೀನಿ, ನಮ್ಮನೆ ಹತ್ರ ಬಂದ್ಬಿಟ್ರೆ ಸರಿ ಇರಲ್ಲ ನೋಡ್ ಮತ್ತೆ.
ಯಾಕು ಇಲ್ಲಿ ಎಲ್ಲೋಗ್ಲ ಒಬ್ನೇ ಕತ್ಲೆ ಕರ್ಕೊಂಡು?
ಹಾ ಹಾ ಎಲ್ಲಾರು ಹೋಗ್ರಪ್ಪ, ನಮ್ಮನೆ ಅಂತೂ ಬರ್ಬೇಡಿ, ನಿಮ್ ಸವಸನೆ ಬೇಡ.
ಕತ್ಲೆ ಎಲ್ಲೋಗ್ಲಲ್ಲ ಸಾಯಂ.
ನಾನ್ ಕಟ್ ಮಾಡ್ತೀನಿ ನಾನು.
ನೇ ಕಟ್ ಮಾಡ್ಬೇಡ ನೋಡು.
ಸರಿಯಾದವ್ರು ನೀವೆಲ್ಲ ಸೇರ್ಕೊಬಿಟ್ಟು ಏನ್ ಕೊಡ್ತೀರಾ ಊರಲ್ಲಿ ಮರ್ಯಾದೆ ಇರೋರ್ನ.
ಕಟ್ ಮಾಡ್ಬೇಡ, ಕಾಲ್ ಮುಗಿತಿ.
ನೆಕ್ಸ್ಟ್ ಎಷ್ಟ್ ಹಾಕಿದ್ರ?
ಅಲ್ಲಿ ನಾಳೆ ಒಂದ್
ಹಲೋ
ಏ ಒಂದ್ ನಿಮಿಷ ಇರಪ್ಪ ಮನೋಜ್. ಹಾ, ಗುರುವಾರ ಫೋನ್ ಮಾಡ್ಲಾ?
ನಾಳೆ ಒಂದ್ ದಿವಸ ರಜಾ.
ನಾಳೆ ರಜೆನಾ?
ಅದಾದ್ಮೇಲೆ ಭಾನುವಾರ ಬಿಟ್ಟು ಹಬ್ಬದ ದಿವಸ ಬಿಟ್ಟು ಇನ್ ಯಾವತ್ತಾರು ಕಾಲ್ ಮಾಡಿ.
ಹಾ ಹಾ ಸರಿ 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 ಆಯ್ತು. ಇದು ಬಿಲ್ ಎಲ್ಲ ಐತೆ?
ಇವಾಗ ಕೊಡ್ತಾನೆ.
ಬಿಲ್ ಬಿಲ್ ಕೊಡ್ತಾರ, ಕೊಡಿ ಆಯ್ತು. ಲೆಕ್ಕ ತಗೊಂಡ್ರಾ? ಇದು ಲೆಕ್ಕ ತಗೊಳ್ಳಿ.
Hello hello
hello ಹಾ
hello, ನೀನೇನಾನ ಬರ್ಲಿಲ್ಲ ಅಂದ್ರೆ ನಮ್ ತಾಯಿನ ನಾನು ಆತ್ಮಹತ್ಯೆ ಮಾಡ್ಕೊಂತೀನಿ ಕಣ್ಲೆ ಇವತ್ತು.
ಓ ಬರ್ತೀಯ. ಓ ಹಂಗೇನಾರು ಮಾಡಿ ತಲೆಗೆ ತಂದಿರ ಕಣ್ರಪ್ಪ ನೀವು, ಅಂತ ನನ್ನ ಮಕ್ಳೇ ನೀವು.
ನಮ್ ತಾಯಿನೇ ನೋಡ, ಬಾಟ್ಲು ಚಚ್ಚಿ ಈಗ ಚುಚ್ಕೊಂಡ್ಬಿಡ್ತೀನಿ ನಾನೀಗ.
ಏಯ್ ಥೂ
ಮಮ್ಮ ಚೆಚ್ಚು ಚೆಚ್ಚು ಬಿಡ್ಬೇಡ
ಏಯ್ ಏಯ್
ಚೆಚ್ಚು. ಏಯ್.
ಇವ್ನಿಗೆ ಹೇಳ
ಬರ್ತಾ ಇದೀನಿ ಆಯ್ತು ಮನೋಜ, ಬರ್ತಾ ಇದೀನಿ ಇರೋ, ಬರ್ತಾ ಇದೀನಿ ತಡಿಯೋ, ಬರ್ತಾ ಇದೀನಿ ತಡ್ರಿ ಊರಿಗೆ ತೈ ತಡಿಯೋ, ರಜಾ ಕೇಳ್ಕೊಂಡ್ ಬರ್ತೀನಿ ತಡ್ರಿ.
ಅವನ ಬಾರೋ. ಏ ಚುಚ್ಕೊಂತೀನಿ ಹೇಳ ಅವ್ನಿಗೆ, ಹೇಳ
ಬೇಡ ಬೇಡ ತಡಿ.
ತಡಿ, ರಜಾ ಕೇಳ್ಕೊಂಡ್ ಬರ್ತೀನಿ ತಡ್ರಿ, ತಡಿ ಈಗ ರಜಾ ಕೇಳ್ಕೊಂಡ್ ಬರ್ತೀನಿ ಇರ.
ಅವ್ನಿಗೆ. ಈಗ ನನ್ಗೆ ಲೇ ಲೇ ಮಾತಾಡೋ ಚುಚ್ಕೊಂತೀನಿ ನೋಡೀಗ.
ಫೋನ್.
ಓಳೆ ಮಕ್ಳು ತೆಗಿ.
ಲೇ ಈಗ ನಿನ್ನ ಹೆಸರು ಬರ್ದಿಕ್ ಚುಚ್ಕೊಂತೀನಿ.
ಓಯ್, ನನ್ನ ಹೆಸರು ಷಡ ತರಕ್ ಬರೀತೀಯಾ?
ಲೇ ನನ್ ಫೋನ್ ಲಾಸ್ಟ್ ಟೈಮ್ ನಿನ್ ಜೊತೆನೆ ಮಾತಾಡಿ ನಿನ್ನೆ ಎಳ್ಕೊಂಡ್ ಹೋಗೋದು ಈಗ. ಚುಚ್ಕೊಂತೀನಿ ನೋಡ್, ಚುಚ್ಕೊಂಡ್ಲನ.
ತಲೆನೋವು ಬರ್ಸಿ ಇಡ್ತಿರಲ್ರಲ್ಲ, ತಲೆನೋವು ಬರ್ಸ್ತಿರ್ತಿರಲ್ರಲ್ಲ. ಥೂ, ಹಬ್ಬದ ದಿನ ನೆಮ್ಮದಿಯಾಗಿರೋಕ್ ಬಿಡ್ರೋ, ನಿಮ್ ಮನೆ ಹಾಳಾಗ.
ಲೇ ನಿಮ್ ಮನೆಯವ್ರಿಗೂ ಹೇಳ್ತೀನಿ ಫೋನ್ ಮಾಡಿ, ಅವ ಅಕ್ಕಂಗೂ ಹೇಳ್ತೀನಿ.
ಮನೆ ನೋಡಿಲಿ ಸರಿ ಇರಲ್ಲ. ಮನೆಗೆ ಯಾಕ್ಲಾ ಫೋನ್ ಮಾಡ್ತೀಯಾ? ನೀವ್ ಮಾಡ್ಕೊಂಡಿರೋದಿಕ್ಕೆ
ನೀನು ಅವಾಗ ನಾನು ಅವಳು ನನ್ ಡವ್ ಬರ್ಬೇಕಾದ್ರೆ ನೀನ್ ನನ್ ಜೊತೆ ಬರ್ತಿದ್ದ ಇಲ್ವಾ ನೀನ್ ಅವಾಗ?
ಯಾವ್ದೋ ಟೈಮಲ್ಲಿ ಮಾಡಿರೋ ತಪ್ಪಿಗೆ ಈಗ ಹೇಳಿದ್ರಿ ಏನ್ರಲ್ಲ ನಿಮ್ಗೆ?
ಅವಾಗ ಹೇಳ್ತೀನಿ ನಿಮ್ ಮನೆಯವ್ರಿಗೂ ಹೇಳ್ತೀನಿ ಕಣೋ.
ಲೋ, ಅವ ಯಾವಾಗ್ಲೂ ಹೈಸ್ಕೂಲಲ್ಲಿ ಏನೋ ಮಾಡಿರೋದು ಇದಕ್ಕೆ ಈಗ ಈಗ ಹಿಡ್ಕೊಂಡು ಎಳೆತೀರಲ್ರಲ್ಲ.
ನೀನ್ ಲೇ ಲೇ ನೀನೇನು ಮಾಡೇ ಇಲ್ವಾ ಹೈಸ್ಕೂಲಾಗೆ?
ಏನ್ ಮಾಡಿದೀನಲ್ಲ ನಾನು?
ಏನ್ ಮಾಡಿದ್ದೆ ಹೇಳು ನೀನು ಅವಳಿಗೆ?
ಅವೆಲ್ಲ ಯಾಕೆ ಇವಾಗ? ಇವಾಗ
ಅಲ್ಲ ನೀನೇನು ಮಾಡೇ ಇಲ್ವಾ?
ಅವೆಲ್ಲ ಬೇಡ ಇವಾಗ, ಹಳೇದು.
ಏ ಇಲ್ಲ ಕಣೋ, ಇವತ್ತು ನೋಡ ಮನ್ಸ್ ಬಿಚ್ಚಿ ಮಾತಾಡ್ಬೇಕು, ಮನ್ಸ್ ಬಿಚ್ಚಿ ಮಾತಾಡ್ಬೇಕು. ನೀನು ಹೈಸ್ಕೂಲಾಗೆ, ನೀನು ಹೈಸ್ಕೂಲ್
ಓನರ್ ಅವ್ರ ಇರೋ ಮರ ಇರೋ, ಒಂದ್ ನಿಮಿಷ ಮಾಡ್ತೀನಿ. ಯಾಕೆ ಜೀವ ತಿಂತೀರಾ?
ಏ ಈಗ ಚುಚ್ಕೊಂಡ್ಬಿಡ್ತೀನಿ, ಏ ಚುಚ್ಕೊಂಡ್ಬಿಡ್ತೀನಿ.
ಥೂ, ಇವತ್ತಿಗೆ ಕುಡ್ದ್ಬಿಟ್ಟು ಲೆಕ್ಕ ತಗೊಳ್ಳಿ.
ಲೇ
ಇಲ್ಲಿ ನಮ್ ಫ್ರೆಂಡ್ಸ್ ಎಲ್ಲ ಕುಡ್ದ್ಬಿಟ್ಟು ಒಳ್ಳೆ ತಿಕ್ ತಿಕ್ಲಂಗ್ ಆಡ್ತಾವೆ.
ಏಯ್ ಚುಚ್ಕೊಂಡ್ಬಿಡ್ತೀನಿ.
ಹಾ, ಲೆಕ್ಕ ತಗೊಂಡ್ರ ಇಂಡಿಗೆ ಎಸಿದವ?
ಹಲೋ hello hello
ಹೌದಾ, ಬಿಲ್ ಆಯ್ತಾ? ಸರಿ ಅಣ್ಣ, ಆಯ್ತು, ಒಂದ್ ನಿಮಿಷ ಮಾಡ್ತೀನಿ.
hello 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 hello
1580 ರೂಪಾಯಿ ಅಲ್ವಾ? ಸರಿ ಸರಿ ಅಣ್ಣ, ಆಯ್ತು. ಫೋನ್ ಪೇ ಮಾಡಿಸ್ತೀನಿ.
hello
ಫೋನ್ ಪೇ ನಂಬರ್ ಬರ್ದು ಬಿಡಿ ಇದಕ್ಕೆ.
hello
ಯಾರೋ ಅವ್ರ ಮಲ್ಲೇಶ್ ಅವ್ರು,
ಹಾ,
hello
ಅವ್ರ ಹತ್ರ ನನ್ನ ನಂಬರ್ ಇದೆ.
ಹೌದಾ, ಸರಿ ಆಯ್ತು. ಏಯ್ ತಿಕ್ಲು ನನ್ ಮಕ್ಳ, ಕುಡ್ದ್ರು ಕುಡ್ದಿರೋದು ಹೆಚ್ಚಾದ್ರೆ ಮನೆಗೆ ಹೋಗಿ ಮನೆ ಕಳಿ.
hello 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 hello.
ಹ್ಮ್, ಕುಡ್ದಿರೋದು ಹೆಚ್ಚಾದ್ರೆ ಮನೆಗೆ ಹೋಗಿ ಮಲ್ಕೊಳ್ಳಿ. ಯಾಕೆ ಹಿಂಗ್ ಜೀವನ ತಿಂತೀರಾ ನಮ್ದು?
ಲೇ ಈಗ ನೀನ್ ಹೈಸ್ಕೂಲಾಗ ಏನೋ ಮಾಡಿಲ್ವಾ?
ಹಾ, ಹಳೇದೆಲ್ಲ ಯಾಕೋ ಇವಾಗ? ಹಳೇದೆಲ್ಲ ಯಾಕೆ ಇವಾಗ?
ನೀನು ಈಗ ನನ್ಗ ನೋಡ, ಇವನ್ಗೂ ಗೊತ್ತಾಗ್ಲಿ ಪ್ರವೀಣಂಗೂನು, ನೀನ್ ಮಾಡಿದ್ಯಾ ಇಲ್ವಾ?
ಏನ್ ಮಾಡಿದಿರಲ್ಲ ಅಂತದ್ದೇನು ಮಾಡಿಲ್ಲ ಕಣ್ರೋ.
ಮತ್ತೀಗ ನಾನ್ ಮಾಡಿದ್ದೀನಾ?
ಯಾವ್ದೋ ಟೈಮಲ್ಲಿ ಬಿಯರ್ಗೆ ನೀರ್ ಹಾಕೊಂಡ್ ಕುಡ್ದಿದ್ನ ಇನ್ನ ಹೇಳ್ಕೊಂಡ್ ಕುಯ್ತಿರಲ್ರಲ್ಲ ನೀವು.
ಲೇ ಈಗ ನೋಡ, ಗಣೇಶನ್ಗೆ ನಾಳೆಗ್ ಬರ್ಬೇಕಾದ್ರೆ ನೀನು 5,000 ರೂಪಾಯಿ ಕೊಡ ನಿನ್ ಗಣೇಶನ್ಗೆ.
ಹ್ಮ್, 5,000 ರೂಪಾಯಿನ?
ಹ್ಮ್.
ಏನ ಮನೆ ಏನು ನೀಟಾಗಿ ಗುಡ್ಸಿ ಕ್ಲೀನ್ ಕ್ಲಿಷ್ಟಪ ಮಾಡ್ಬೇಕು ಅನ್ಕೊಂಡಿದ್ಯಾ?
ಮತ್ತೀಗ ಎಷ್ಟ್ ಕೊಡ್ತೀಯ?
ಆ, 501.
501.
ಹ್ಮ್.
ಏ ಹೋಗಲ್ಲೇ, ನಾನ್ ಕುಡ್ದೆ 301 ಖಾಲಿ ಮಾಡಿದ್ದೀನಿಲೇ.
ಲೋ, ನೀವ್ ಕುಡಿಯೋದ್ ಕೊಡು, ಕುಡಿಯೋದ್ ಕೊಡಕ್ಕೂವೆ
ಇವನ್ ಯಾವನ ಕುಡತ್ ನನ್
ಲೋ, ನಾನೇನ್ ಕುಡಿತೀನಿ ಏನಿಲ್ಲ ಮರ್ಯಾರ.
ಮತ್ತೀಗಲೇ ಈಗ ನೀನು ಹೈಸ್ಕೂಲಾಗೆ ಅವಳು ಇವಳಿಗೆ ಏನೇನ್ ಮಾಡಿದೀಯಾ?
ಓ, ನಾನು ಯಾವಾಗ ಏನು ಮಾಡಿಲ್ಲ. ನಾನು ಬಿಯರ್ಗೆ ನೀರ್ ಹಾಕೊಂಡ್ ಕುಡ್ತಿರೋದ್ ಬಿಟ್ರೆ ಇನ್ ಯಾವ ತಪ್ಪು ಮಾಡಿಲ್ಲ ನಾನು ಹೈಸ್ಕೂಲಲ್ಲಿ.
ಈಗ ನನ್ ಡವ್ ಇವತ್ ಬತ್ತಾಳೆ, ಕರ್ಕೊಂಡ್ ನಿಮ್ ಮನ್ತಕ್ ಬರ್ಲಾ?
ಚಡೆ ಬತ್ತೀಯಾ? ನಾನ್ ಅದೇ ಮೇಲೆ ನನ್ ಬಾಯಿಲು ಕೆಟ್ಟ ಮಾತ್ ಬರಲ್ಲ.
ಕೆಟ್ಟ ಮಾತ್
ಸುಮ್ನೆ ಬೈಸ್ಕೊಬೇಡ ನನ್ ಕೈಲಿ. ಮನೆ ತಕೇನು ತರೆಯಕ್ ಬರ್ತೀಯ ಅಲ್ಲಿ?
ಲೇ, ಕೆಟ್ಟ ಮಾತ್, ಕೆಟ್ಟ ಮಾತ್ ಯಾಕಲ್ಲ?
ಅಲ್ಲಗಂಡ್ರಲ್ಲ, ನೀವ್ ನೀವ್ ಮಾಡ್ಕೊಂಡಿರೋದಕ್ಕೆ ನಮ್ಮನೆ ತೆಗ್ಯಾಕ್ ಬರ್ತೀರಾ? ಮನೆ ತಕ್ ಬಂದ್ರೆ ಸರಿ ಇರಲ್ಲ ನೋಡ ಆಮೇಲೆ.
ಅಲ್ಲ ಕಳ್ಳ, ನಾನ್ ಮತ್ತೆ ಎಲ್ಗೋಗ್ಲ ಅವನ ಕರ್ಕೊಂಡು?
ಏನಾರು ಹೋಗು, ಎಲ್ಲಾರು ಹೋಗು, ಹೋಗ ಹೋಗ ಅಲ್ಲಿ ಹೊಳೆ ಬೀಳಿ, ಇಲ್ಲಿ ಕೆರೆ ಬೀಳಿ, ಅದೇ ಬೆಟ್ಟದ ಮ್ಯಾಗ ಹೋಗಿ ಬೀಳಿ ಬೀಳಿ.
ಲೇ ನೀನು ನಿಮ್ ಮನೆಯವ್ರು ಕರ್ಕೊಂಡು ಊರ್ಗ್ ಹೋಗು,
ನಮ್ಮ ಮನೆಯವ್ರ ಕರ್ಕೊಂಡು ನಾನೇ ಯಾಕ ಊರ್ಗ್ ಹೋಗ್ಲಿ?
ನಾನ್ ನಿಮ್ ಮನೆಗ್ ಬರ್ತೀನಲ್ಲೋ.
ನಾನ್ ನೋಡ ಸರಿ ಇರಲ್ಲ ಆಮೇಲೆ. ತಿಗ ಮುಚ್ಕೊಂಡ್ ಫೋನ್ ಇಟ್ಟು. ನಾನ್ ಒಳ್ಳೆ ರೀತಿಲಿ ಮಾತಾಡಿದ್ರೆ ಫ್ರೆಂಡ್ಸ್, ಕ್ಲೋಸ್ ಫ್ರೆಂಡ್ಸ್ ಅಂತ ನೀನ್ ಇಲ್ಲಿ ಇಲ್ದೇ ಇರೋದೆಲ್ಲ ಆಟ ಆಡ್ತೀಯ ನೀನು.
ಏಯ್ ನೀನ್ ಬತ್ತೀಯನೋ?
ಆಮೇಲೆ ನಾನು ಆಮೇಲೆ ಫೋನ್ ಮಾಡ್ತೀನಿ ಅಷ್ಟೇ ಪೊಲೀಸ್ ಸ್ಟೇಷನ್ಗೆ.
ಆ
ಹಿಂಗ್ ಹಿಂಗ್ ಟಾರ್ಚರ್ ಕೊಡ್ತವ್ರೆ ಅಂತ ಫೋನ್ ಮಾಡ್ತೀನಿ.
ನನ್ ಮೇಲೆ ಟಾರ್ಚರ್ ಅಲ್ಲೇ?
ಮತ್ತೆ ಒಂದ್ ಸುಮ್ನೆ ಇರು ಅಂದ್ರೆ ಇರಕ್ಕಾಯ್ತಿಲ್ಲ, ಒಳ್ಳೆ ಹಿಂಸೆ ಕೊಡ್ತೀರ.
ಇದೇನ ಫ್ರೆಂಡ್ಶಿಪ್ಪು? ಇದೇನ ಫ್ರೆಂಡ್ಶಿಪ್ಪು?
ಮತ್ ನೀನ್ ಹೆಂಗಾಡ್ತೀಯ ನೋಡು, ಮನೆ ತಕ ಹೋಯ್ತೀನಿ ಅಂತಿದ್ಯಾ ನಮ್ಮನೆ ತಕ್ಕೆ.
ಲೇ ಬಿಡಲೇ, ಬದುಕಿರ್ಲೇಬಾರ್ದು ಲೇ, ಬದುಕಿರ್ಲೇಬಾರ್ದು, ಜಗಳಲೇ ಕೆಟ್ಟಲೇ ಬಾಟ್ಲಲ್ಲೇ ಜಗಳಲೇ ಮಾತಾಡಲೇ ಕೆಟ್ಟ
ಮೊದ್ಲೇ ನಮ್ಮ ಮನೇಲಿ ನಂಗೆ ಮೂರ್ ಕಾಸು ಮರ್ಯಾದೆ ಇಲ್ಲ. ಬೈ ಲೋ ಮನೋಜ, ಆಯ್ತು ಸಂಜೆ ಬರ್ತೀನಿ ಇರು, ಮಾತಾಡೋಣ. ಆಯ್ತು.
ಕೆಟ್ಟ ಚುಚ್ಕೊಂಡ್ ತಿನ್ಕೊಣ ಈಗ.
ಓ ಆಯ್ತಿರು, 5,001 ಕೊಡ್ತೀನಿ ಬಿಡು. ಆಯ್ತು ಬರ್ತೀನಿ ಇರು, ಮಾತಾಡೋಣ.
ಹಾ
5,001 ಕೊಡ್ತೀನಿ, ಬರೋಣ ಮಾತಾಡೋಣ ಇರು.
ಲೇ ಚುಚ್ಕೊಂಡ್ ತಿನ್ ಬೇಡ, ಇನ್ನಿಂದ 5,000 ರೂಪಾಯಿ ಹೋಗಲ್ಲ ಲೇ, ಬೇಡ
ಓ ಕೊಡ್ತೀನಿ, ಆಯ್ತು ಬರ್ತೀನಿ ಮಾತಾಡೋಣ ಇರು.
ಲೇ, ಬೇಡ ಕಣೋ ನಿನ್ ದುಡ್ಡು ಲೇ. ಗಣೇಶನೇ, ನನ್ ಗಣೇಶನೇ ಇಕ್ಕಲ್ಲ
ಥೂ, ಯಾವ ಇವೆಲ್ಲ ಏನಾದ್ರು ಹೆಚ್ಚು ಕಡಿಮೆ ಆಗಿ ಪೊಲೀಸ್ ಬಂದ್ರೆ ಲಾಸ್ಟ್.
ಲೇ. ನಾನ್ ಚಚ್ಚಂತೀನಿ ನೋಡಲೇ, ಈ ಬಾಟ್ಲು ಚೆಚ್ಚಿ ಚುಚ್ಕೊಂತೀನಿ ನೋಡಲೇ.
ಓ ನನ್ಗೇನ್ ಷಡತರಿ ಕಾಲ್ ಮಾಡಿದೀರಾ ಲಾಸ್ಟ್ ಟೈಮ್? ಬೇರೆಯವ್ರಿಗೆ ಯಾವನಾರು ಮಾಡತ್ತಾನೆ?
ಆ
ಬೇರೆ ಯಾರಿಗಾರು ಮಾಡಿ ಫೋನ.
ಯಾಕೆ
ಇವನ್ ಮಾಡು, ಇವನ್ ಸುರಿಗ್ ಮಾಡು ಫೋನ.
ಸೂರಿ ನಂಬರು? ನನ್ನ ನಂಬರ್ ಡಿಸ್ಪ್ಲೇ ಆಗ್ಬಿಡೈತೆ, ನಂಬರ್ ಹೇಳು
ಸೂರಿ ನಂಬರು ಇವನ್ ಇಸ್ಕೋಬೇಕು, ಮಧು ತಾವ್ ಇಸ್ಕೋಬೇಕು. ಇಸ್ಕೊಂಡ್ ಸೆಂಡ್ ಮಾಡ್ತೀನಿ ತಡಿ.
ಲೇ. ಈಗ ಹೇಳಲೇ.
ಥೂ, ಇವ್ ಲೋ ಬೆಳಗ್ಗೆನೆ ಹೇಳಂಗ್ ಮಾಡ್ಬೇಡ ಕಣ್ರ ಮರ್ಯಾರ.
ಲೇ ಲೇ, ಈಗ ನೋಡ, ನಾನು ಈಗ ನೋಡ, ಈಗ ನೋಡ, ಬಂಡೆ ತಕ ಕುಂತಿದ್ದೀನಿ ಇಲ್ಲಿ, ಬಂಡೆಗೆ ಚಚ್ಕೊಂಡ್ಬಿಡ್ತೀನಿ ತಲೆನ.
ಥೂ,
ಆ ನಮ್ಮನ್ ಕರ್ಮನಾಕೆ ಬದುಕಿರ್ಲೇಬಾರ್ದು.
ಕರ್ಮ.
ನನ್ ಸಾವಿಗ್ ನೀನೇ ಕಣ್ಣ ಕಾರಣ,
ಲೋ, ಬಾಯಿಗೆ ಬರುತ್ತೆ ಈಗ ಸರಿಯಾಗಿ.
ನನ್ ಸಾವಿಗ್ ನೀನೆ, ನನ್ ಸಾವಿಗ್ ನೀನೇ ಕಣ ಕಾರಣ ಲೇ.
ಬೈದಿರೋದೆಲ್ಲ ಬೈಸ್ಕಂತೀಯಲ್ಲ ಲೈ.
ಹಲೋ ಹಲೋ
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು.
ಹಲೋ
ಯಾವ್ದೋ ಇದು ನಂಬರು?
ಲೇ, ಫ್ರೆಂಡ್ಶಿಪ್ಗೋಸ್ಕರ ಫೋನ್ ಕಟ್ ಮಾಡ್ತೀರಲ್ಲ
ಥೂ, ಇದು ಒಳ್ಳೆ ಕುಡುಕ್ ನನ್ ಮಕ್ಳು ಸಾವಾಸ ಆದಾಗಿ.
ಲೇ.
ಲೋ, ಈಗ ಒಂದ್ ಕೆಲ್ಸ ಮಾಡು, ಒಂದ್ 100 ರೂಪಾಯಿ ಹಾಕ್ತೀನಿ, ಕುಡ್ದ್ಬಿಟ್ಟು ನೆಮ್ಮದಿಯಾಗಿ ಮನೇಲಿ ಹೋಗಿ ಮನಿಕೋ, ಬರ್ತೀನಿ ನಾಳೆ ಮಾತಾಡೋಣ.
ಹಾ ಹಾ ಲೇ, ನಿನ್ 100 ರೂಪಾಯಿ ಬೇಡ, ಏನು ಬೇಡ ಕಣಲೇ, ಹೇಳೋದು ಕೇಳಿಸ್ಕೊಳ್ಳಿ.
ಇವತ್ತು ನಾನ್ ಗೌರಿ ಹಬ್ಬ ಮಾಡ್ಲೇಬೇಕು ಕಣ.
ಹ್ಮ್. ಹಾ, ಆಯ್ತು ಮಾಡು. ಈಗ 100 ರೂಪಾಯಿ ಹಾಕ್ತೀನಿ, ಒಂದ್ ಚಾಯ್ಸ್ ಗೀಸ್ ಕುಡ್ದ್ಬಿಟ್ಟು ನೆಮ್ಮದಿಯಾಗಿ ಮನೆಗೆ ಹೋಗ್ಬಿಡು.
ಬೇಡ ಕಣೋ, ನಿನ್ 100 ರೂಪಾಯಿ. ಏ ಲೇ, ಹೇಳೋದ ಕೇಳಿಸ್ಕೊಳ್ಳಲೇ, ನಿನ್ 100 ರೂಪಾಯಿ ಬೇಡ, ಏನು ಬೇಡ.
ಯಾವಲ್ಲ ಇವನ ತೆಗಿ, ತೆಗಿ.
ಆ
ನೀನ್ ಮನೋಜನ ನೀನು ಅಂತ, ಮನೋಜನ ನೀನು.
ಲೇ ಆ ಲೇ, ಯಾಕೋ ನಮ್ ಫ್ರೆಂಡ್ಶಿಪ್ ಮೇಲೆ ಅನುಮಾನ ಏನೋ?
ಫ್ರೆಂಡ್ಶಿಪ್ ಮೇಲೆ ಅನುಮಾನ ಇಲ್ಲ ಕಣ, ನೀನು ಒಂಥರ ಆಡ್ತಿದ್ದಿಲ್ಲ ಯಾಕೆ?
ಲೇ, ಮತ್ತೆ ಇವನ್ಗೆ ಕೇಳಲ್ಲ, ತಗೊಳಲ್ಲ, ಮಾತಾಡು.
ಯಾರು?
ಹಲೋ.
ಯಾರು ಅಂತ ಹೆಸರು ಹೇಳ್ಬೇಡ ಕಣೋ.
ಹಲೋ
ಅವ್ನ್ ಫ್ರೆಂಡ್ಶಿಪ್ ನಿಜ ಆಗಿದ್ರೆ ಕಂಡಿಡಿತಾನೆ, ಮಾತಾಡು.
ಹಲೋ.
ಹಲೋ.
ನಾನು ಗೊತ್ತಿಲ್ವಾ?
ಏನ್ ಮಾಡ್ತಾನೆ ಕೇಳ ನೋಡು.
ಯಾವ ಎಲ್ಲ ತಿಕ್ಳುಗಳು ಒಟ್ಟಿಗೆ ಸೇರ್ಕೊಂಡ ಹೋಗ್ತೀನಿ ಇವತ್ತು ನನ್ನೆಲ್ಲ ಹುಚ್ಚಿಸ್ತಿರ್ಕೊಂಡ್ರಲ್ಲ ನೀವು.
ಏನ್ ಮಾಡ್ತಾ ಇದ್ದೀ?
ನೆಮ್ಮದಿಯ ಕೆಲಸ ಮಾಡಕ್ಕೂ ಬಿಡಲ್ವಲ್ರ ಮರಿಯ, ನೆಮ್ಮದಿಯ ಕೆಲಸ ಮಾಡಕ್ಕೂ ಬಿಡಲ್ವಲ್ರು.
ಏನ್ ಮಾಡ್ತಾ ಇದೀಯ? ಹಲೋ.
ಹಾ,
ಏನ್ ಮಾಡ್ತಾ ಇದ್ದಿ?
ಈ ಕೆಲ್ಸ ಮಾಡ್ತಿದ್ದೆ ಕಣ, ಯಾರು ಹೇಳು?
ಇವ್ನ್ ಹಿಂಗ್ ಮಾಡ್ಕೊಂಡವನಲ್ಲ, ಏನ್ ಮಾಡೋದು?
ಅಯ್ಯೋ, ಏನ್ ಮಾಡೋದಪ್ಪ, ಮದ್ವೆ ಆದ್ಮೇಲೆ ಸುಮ್ನೆ ಆಗ್ಬಿಡ್ಬೇಕು.
ಈಗ ಅದೇನು ಎಲ್ಲ ಮುಂದೆ ನಿಂತ್ಕೊಂಡ್ ಮಾಡನ್ ಬಾರಪ್ಪ.
ನಮ್ ನಮ್ಮ ಅದೃಷ್ಟದಲ್ಲಿ ಇಲ್ಲ ಅಂತೇಳಿ. ಯೋ, ಮದ್ವೆ ಆಗಿರೋ ಮರ್ಯ, ನಿಮ್ಗೇನೋ ಮನೆ ಸರಿ ಇಲ್ಲ, ಆಮೇಲೆ ನನ್ನನ್ನು ಆಮೇಲೆ ಇದ್ ಮಾಡ್ತೀರಾ.
ಈಗ ಲೇ, ನಾನ್ ಹೇಳೋದೇನ್ ಗೊತ್ತಾ, ನಿಜವಾದ ಫ್ರೆಂಡೇ ಆಗಿದ್ರೆ ನೀವು ನೋಡ.
ಅಬ್ಬಾ, ಫ್ರೆಂಡ್ಶಿಪ್ ಬಗ್ಗೆ ನೀವು ಮಾತಾಡ್ಬೇಡ.
ಹ್ಮ್
ನಿನ್ಕಿಂತ ಎಷ್ಟೋ ಬೆಟರ್ ಇದೀನಿ ನನ್ನ ಫ್ರೆಂಡ್ಶಿಪ್ ಅಲ್ಲಿ.
ಹ್ಮ್
ನೀವು ಕುಡ್ದ್ಬಿಟ್ಟು ಹಿಂಗ್ ಆಡಿದ್ರೆ ಅಬ್ಬತಿ ನಾಯ ನೋಡಿದ್ರೆ ಯಾರು ಏನ್ ಅನ್ಕೊಳಲ್ಲ ನಿಮ್ಗೆ?
ಲೇ, ಹೇಳ್ದಾಗ ಕೇಳಿಸ್ಕೊಳಲ್ಲ ನೀನು ಒಂದ್ ನಿಮಿಷ.
ಏನ್ ಹೇಳ?
ನೀ ನಿಜವಾದ ಫ್ರೆಂಡೇ ಆಗಿದ್ರೆ ಇವತ್ ನನ್ಗೂ ಅವಳಿಗೂ ಗೌರಿ ಹಬ್ಬ ಮಾಡ್ಸಿ ಫಸ್ಟ್ ನೈಟ್ ಮಾಡಿಸ್ಬೇಕಂಡ್ಲ ನೀವು.
ಹ್ಮ್. ಏಯ್, ಮರ್ಯಾದಿಲ್ದವನೆ, ಸರಿಯಾಗಿ ಮಾತಾಡತ್ ಕಲಿ.
ಯಾಕಲ್ಲ?
ನಾ ಏನ್ ಅನ್ಕೊಂಡಿದ್ಯಾ ನನ್ನ?
ಅಲ್ಲ ಕಣ, ಫ್ರೆಂಡ್ಶಿಪ್ಗೋಸ್ಕರ ಇಷ್ಟು ಮಾಡೋಣಲ್ಲ.
ಏಯ್, ಫ್ರೆಂಡ್ಶಿಪ್ಗೋಸ್ಕರ ಬೇರೆಯವ್ರನ್ನ ಹೆಂಡ್ತಿನ ಕರ್ಕೊಂಡ್ ಬಂದಿ, ಥೂ ನಿನ್ನ. ಇಲ್ಲ ಫೋನು ಯಾವ ಇವೆಲ್ಲ ತೆಗಿ.
ಲೇ ಲೇ ಲೇ, ಅವಳೇ.
ಲೋ, ಈಗ ಯಾವ ಪಕ್ಕದಲ್ಲಿರೋರು ಯಾರು ಅದು?
ಏಯ್,
ರವಿ ಯಾರು?
ನೀನ್ ರವಿ ನೋಡ ನೋಡ, ರವಿ
ರವಿಕುಮಾರ?
ನಾ ಹೆಸ್ರು ಗೊತ್ತಿಲ್ಲ ನೋಡಿ, ಹೆಸ್ರು ಗೊತ್ತಿಲ್ಲ.
ಅಂತಾನು ಗೊತ್ತಿಲ್ಲ, ಮಾತಾಡ.
ಪ್ರವೀಣ?
ಹ್ಮ್.
ಪ್ರವೀಣ, ಈಗ ಒಂದ್ ಕೆಲ್ಸ ಮಾಡ್ತೀನಿ, ಎಲ್ಲಿದ್ದೀರಾ
ಹಾ. ಹಾ, ಮಾಡು. ಹ್ಮ್, ಮಾಡು ಮಾಡು, ಏನ್ ಮಾಡ್ತೀಯ ಮಾಡು.
ಈಗ? ನಿಂಗೊಂದ ಫೋನ್, ನಿನ್ಗೆ 200 ರೂಪಾಯಿ ದುಡ್ಡು ಹಾಕ್ತೀನಿ.
ಹಾ.
ನೀನು 90 ತಗ, ಅವನಿಗೂ 90 ಕೊಡ್ಸು. ನಿಮ್ದೇ ಮನೆಗೆ ಹೋಗಿ ಮಲ್ಕೊಳ್ಳಿ.
ಎಣ್ಣಿಗ್ ಮಾತಾಡ್ತಾವ್ರೆ.
ಏ, ನಿಂದು 200 ರೂಪಾಯಿ ಯಾವನಿಗೆ ಬೇಕು ಹೋಗಲೇ.
ಅಲ್ಲಿಂದ ಬಂದಿರೋದು ನಮಗೆ ಗೊತ್ತಿಲ್ವಾ?
ಕುಡ್ದ್ಬಿಟ್ಟು 200 ರೂಪಾಯಿ ಇಲ್ಲ, 200 ರೂಪಾಯಿಗಿನ್ ಗತಿ ಇಲ್ವಾ ನಾವು?
ನೋಡು, ಎಣ್ಣಿಗ್ ಹಾಕ್ತಾ
ಓ ಹಂಗ್.
ಎಣ್ಣೆ ಕಾಸಕಂಗ ಅದ ಆಲೆ ನೀನು.
ಬಂದಿರೋದು.